Welcome back to my channel. ಸ್ನೇಹಿತರೆ, ಎಲ್ಲ ಕಷ್ಟಗಳಿಗೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಈ ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ಸರಳವಾದ ವಿಧಾನದಲ್ಲಿ ನಾವು ಯಾವುದೇ ಪೂಜೆ, ಮಂತ್ರ, ವ್ರತ ಏನು ಮಾಡದೆ, ಯಾವುದೇ ಒಂದು ನಿಯಮವಿಲ್ಲದೆ ಅತಿ ಸರಳವಾದ ವಿಧಾನದಲ್ಲೇ ಮಾಡಿಕೊಳ್ಬಹುದು. ನಮ್ಮ ಅಡುಗೆ ಮನೆಯಲ್ಲಿರುವ ಕಲ್ಲುಪ್ಪನ್ನು ತೆಗೆದುಕೊಂಡು, ಇದಕ್ಕೆ ಸಾಕಷ್ಟು ಒಂದು ಶಕ್ತಿ ಇದೆ ಸ್ನೇಹಿತರೆ. ನಾವು ಯಾರೇ ಆಗಲಿ ದೃಷ್ಟಿಯಾಗಿದೆ ಅಂದರೆ ಮೊದಲು ಕಲ್ಲುಪ್ಪಿಂದ ದೃಷ್ಟಿ ತೆಗಿತೀವಿ. ಏನೇ ಒಂದು ಪರಿಹಾರ ಮಾಡಿಕೊಳ್ಬೇಕು, ನಮ್ಮ ಹಣಕಾಸಿನ ಸಮಸ್ಯೆಗೆ ಮನೆಯಲ್ಲಿ ದೃಷ್ಟಿಯಾಗಿದ್ರೂ ಮನುಷ್ಯರಿಗೆ ದೃಷ್ಟಿಯಾಗಿದ್ರೂ ಈ ಪರಿಹಾರಗಳನ್ನ ಮಾಡ್ಕೊಳ್ತೀವಿ. ಈ ಕಲ್ಲುಪ್ಪಿಗೆ ತುಂಬ ಮಹತ್ವ ಇದೆ. ಸಮುದ್ರದಲ್ಲಿ ಹುಟ್ಟಿರುವಂಥ ಈ ಉಪ್ಪು ಮಹಾಲಕ್ಷ್ಮಿಗೆ ಸಂಕೇತ, ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದ ವಸ್ತು ಸ್ನೇಹಿತರೆ. ಇದನ್ನು ಅತಿಯಾಗೂ ಬಳಸಬಾರ್ದು, ಎಷ್ಟು ಬೇಕೋ ಅಷ್ಟು ಪರಿಹಾರಕ್ಕೆ ಬಳಸ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಈಗ ಸಾಕಷ್ಟು ಜನ ಹೆಣ್ಮಕ್ಳಾದರೆ ನಾವು ಪೀರಿಯಡ್ಸ್ ಆಗಿದ್ದೀವಿ, ನಮಗೂ ಕೂಡ ಪರಿಹಾರಗಳು ಹೇಳಿ ಅನ್ನೋದಕ್ಕೆ ಈ ಪರಿಹಾರ ಬಂದು ಯಾರು ಬೇಕಾದರೂ ಯಾವ ಮತ ಧರ್ಮದವರು ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದಕ್ಕೆ ಇವರೇ ಮಾಡ್ಕೊಳ್ಬೇಕು, ಈ ಸಮಯಕ್ಕೆ ಮಾಡ್ಕೊಳ್ಬೇಕು ಅನ್ನೋದು ಏನೂ ಇಲ್ಲ. ಅದಕ್ಕೆ ತಪ್ಪದೇ ನೀವು ಈ ಪರಿಹಾರನ ಮಾಡಿಕೊಂಡು ಎಷ್ಟೇ ಒಂದು ಕಷ್ಟಗಳು ಸ್ನೇಹಿತರೆ, ಇದು ಈ ಹಣಕಾಸಿನ ಸಮಸ್ಯೆ, ಮನೆಯಲ್ಲಿ ತುಂಬ ಕಷ್ಟಗಳು ಪಡ್ತಾ ಇದ್ದೀವಿ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಮನೆಯಲ್ಲಿ ನೆಮ್ಮದಿ ಅನ್ನೋದಿಲ್ಲ, ನಮಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅನ್ನುವ ಒಂದು ಅಂಜಿಕೆ, ಎಲ್ಲಾದರೂ ಹೋಗಬೇಕು ಅಂದರೂ ಕೂಡ ತುಂಬ ಅಂಜುತ್ತಾ ಇರ್ತೀವಿ. ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗಬೇಕು ಅಂದ್ರೂ ತುಂಬ ಚೆನ್ನಾಗೇ ಮಾಡಿರ್ತೀವಿ ಪ್ರೆಸೆಂಟೇಷನ್ನೆಲ್ಲ, ಆದರೆ ನಮಗೆ ಭಯ ಜಾಸ್ತಿ. ಚೆನ್ನಾಗಿ ಓದ್ಕೊಂಡಿದ್ದೀವಿ, ಯಾರ ಹತ್ರ ಆದರೂ ಮಾತಾಡಿ ವ್ಯವಹಾರ ಜ್ಞಾನ ಅನ್ನೋದು ನಮಗೆ ಕಡಿಮೆ ಇದೆ. ಈ ರೀತಿ ನಮಗೆ ನಾವೇ ಹಿಂಜರಿಕೆಯಿಂದ ಬದುಕ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆಲ್ಲದಕ್ಕೂ ಸ್ನೇಹಿತರೆ ಇದು ತುಂಬ ವಿಶೇಷವಾಗಿರುತ್ತೆ. ನಾವು ಯಾರೇ ಆಗಲಿ ಈ ಹಣಕಾಸಿನ ಸಮಸ್ಯೆ ಅಂತ ಬಂದಾಗ ಈ ಸಂಧ್ಯಾಕಾಲದಲ್ಲಿ ಕಲ್ಲುಪ್ಪನ್ನು ಚೆಲ್ಲಬಾರ್ದು. ಇದನ್ನು ಮನಸ್ಸಲ್ಲಿಟ್ಕೊಂಡು ಅದಕ್ಕೆ ನೀವು ಸಂಧ್ಯಾಕಾಲ ಬಿಟ್ಟು ಬೆಳಗ್ಗೆಯಿಂದ ಸಂಜೆ ನಾವು ಮನೆಯಲ್ಲಿ ಲೈಟ್ ಹಾಕುವ ಮುಂಚೆ ಈ ಪರಿಹಾರನ ನೀವು ಯಾವ ದಿನವಾದರೂ ಮಾಡ್ಕೊಳ್ಬಹುದು. ಆದರೆ ಗುರುವಾರ ಮಾಡಿಕೊಂಡ್ರೆ ಸಾಕಷ್ಟು ರಿಸಲ್ಟ್ ಅನ್ನೋದು ನೂರಕ್ಕೆ ನೂರರಷ್ಟು ಕೊಡುತ್ತೆ. ಬೇರೆ ದಿನಗಳಲ್ಲೇ ಅಂದರೆ ಕಡಿಮೆ ಇರುತ್ತೆ. ಅದಕ್ಕೆ ತಪ್ಪದೆ ಏನು ಇದಕ್ಕೆ ನಾವು ಖರ್ಚಿಲ್ಲದೆ ಯಾವ ರೀತಿ ಮಾಡ್ಕೊಳ್ಬೇಕು, ಒಂದೇ ಒಂದು ಇಡೀ ಉಪ್ಪಿಂದ ನಿಮ್ಮ ಇಷ್ಟೇ ದೊಡ್ಡ ಹಣಕಾಸಿನ ಸಮಸ್ಯೆಗಳಿದ್ದರೂ ತೀರಿಸ್ಕೊಳ್ಬಹುದು. ನಾವು ಮಾಡಿದ ತಕ್ಷಣವೇ ನಮಗೆ ರಿಸಲ್ಟ್ ಬೇಕು ಅಂತ ಯಾರೂ ಕಾಯಬಾರ್ದು ಸ್ನೇಹಿತರೆ. ನಂಬಿಕೆ ಇಡಿ, ಮಾಡ್ತಾ ಇರಿ. ಆಗ ಒಂದಿಲ್ಲ ಒಂದು ದಿನ ನಮಗೆ ನಿಜವಾಗ್ಲೂ ಒಂದು ಒಳ್ಳೆಯ ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ. ಈ ಪರಿಹಾರಗಳು ಮಾಡಿಕೊಂಡಾಗ ನಮಗೆ ನಷ್ಟ ಅನ್ನೋದು ಏನೂ ಆಗಲ್ಲ ಸ್ನೇಹಿತರೆ. ಕೈ ಹಿಡಿಯುತ್ತೆ, ಸ್ವಲ್ಪ ನಿಧಾನ. ಒಂದೇ ಒಂದು ಇಡೀ ಉಪ್ಪಿಟ್ಕೊಂಡು ಮುಖದ ಹತ್ತಿರ ನಾವು ಆ್ಯಂಟಿ ವೈಸು, ಆ್ಯಂಟಿ ಕ್ಲಾಕ್ ವೈಸು ಮೂರು ಥರ ನಾವು ಮಾಡ್ಕೊಳ್ಬೇಕಾಗುತ್ತೆ. ಮೂರು ಟೈಮು ಈ ಥರ ಮಾಡಿಕೊಂಡು ಅವ್ರಿಗೆ ಅವರೇ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ ಇರ್ತಾರೋ ಅವ್ರಿಗೆ ಅವರೇ ಮಾಡ್ಕೊಳ್ಬೇಕು. ಆದರೆ ಇದು ಚಿಕ್ಕವರು ಮಾಡ್ಕೊಳ್ಬಾರ್ದು. ಇವ್ರನ್ನ ಬಿಟ್ಟು ಇದನ್ನು ಮಾಡಿಕೊಂಡು ನೀವು ಸಿಂಕಲ್ಲಿ ಹಾಕಿಬಿಟ್ಟು ನೀರು ಬಿಟ್ಬಿಡಿ. ಇಷ್ಟೇ ಸರಳವಾಗಿ ಈ ರೀತಿ ನೀವು ಯಾವಾಗ ನಿಮಗೆ ಈ ತೊಂದರೆಗಳೆಲ್ಲ ಕಾಡ್ತಾ ಇರುತ್ತೆ ನೋಡಿ, ಆಗೆಲ್ಲ ಇದನ್ನು ಮಾಡ್ಕೊಳ್ತಾ ಬನ್ನಿ. ಇದನ್ನು ಮಾಡಿಕೊಳ್ಳುವಾಗ ಮನೆಯವ್ರನ್ನ ಬಿಟ್ಟು ಬೇರೆಯವರಿಗೆ ನಾವು ಯಾವುದೇ ಕಾರಣಕ್ಕೂ ಹೇಳ್ಕೊಳ್ಬಾರ್ದು. ಈ ರೀತಿ ಮಾಡ್ಕೊಳ್ತಾ ಇದ್ದೀವಿ, ಈ ರೀತಿ ಪರಿಹಾರ ಸಿಕ್ಕಿದೆ ಅಂತಂದ್ಬಿಟ್ಟು ನಿಮಗೆ ಒಳ್ಳೆ ರಿಸಲ್ಟು ಚೆನ್ನಾಗಿ ಬಂದಿದೆ ಅನ್ನುವಾಗ ಬೇಕಂದರೆ ಅವ್ರಿಗೂ ಕೂಡ ಹೇಳ್ಕೊಳ್ಬಹುದು. ಆದರೆ ನೀವು ಮಾಡಿಕೊಳ್ಳುವಾಗ, ಪರಿಹಾರ ಮಾಡಿಕೊಳ್ಳುವಾಗ ಹೇಳ್ಕೊಂಡ್ರೆ ಅದೊಂಥರ ನಮಗೆ ರಿಸಲ್ಟ್ ಅನ್ನೋದು ಝೀರೋ ಆಗುತ್ತೆ. ತಪ್ಪದೇ ಈ ಪರಿಹಾರನ ನೀವು ಮಾಡಿಕೊಂಡು ನೋಡಿ, ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.